Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಾನು 6 ತಿಂಗಳ ಮಗುವಿಂದ 2.5-3 ವರ್ಷ ಮಕ್ಕಳ ತನಕನೂ ಕೊಡ್ಬೋದಾದಂಥ ಸಿರಿಧಾನ್ಯ ಪುಡಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ನಮ್ಮಮ್ಮಂದಿರು ನಮಗೆಲ್ಲ ಮಾಡಿಕೊಟ್ಟಂಥ ಸಿರಿಧಾನ್ಯ ಪುಡಿ, ಅಂದರೆ 90s ಕಿಡ್ಸಿಗೆ ಯಾವ ಥರ ಕೊಡ್ತಿದ್ರಲ್ಲ ಅದೇ ರೀತಿಯಲ್ಲಿ ಇವತ್ತು ನಾನು ಮಾಡಿ ತೋರಿಸ್ತಾ ಇರುವಂಥದ್ದು. ಈ ಸಿರಿಧಾನ್ಯ ಪುಡಿ ಮಾಡೋದಕ್ಕೆ ರಾಗಿ, ಅಕ್ಕಿ, ಹಾಗೆ ಬಾರ್ಲಿ ಅಕ್ಕಿ, ಜೋಳ, ಗೋಧಿ, ಹಾಗೆ ಕಡಲೆಕಾಳು, ಅಲಸಂದೆ ಕಾಳು ಮತ್ತು ಅಲಸಂದೆ ಕಾಳಲ್ಲಿ ನಿಮಗೆ ಯಾವ ವೆರೈಟಿ ಇದೆಯೋ ಅದು ತೊಗೋಬೋದು. ಕಡಲೆ ಬೀಜ ಅಂದರೆ ಶೇಂಗಾ ಬೀಜ ತೊಗೊಂಡಿದ್ದೀನಿ ನಾನು. ಜೊತೆಗೆ ರಾಜ್ಮಾ ಆಪ್ಷನಲ್ಲು. ಈ ನವಧಾನ್ಯ ಮಾಡುವಂಥದ್ದು ಅಂತ ಹೇಳಿದರೆ ಅಂಗಡಿಗಳಲ್ಲಿ ನಿಮಗೆ ಸಪ್ರೇಟಾಗಿ ಕೊಡ್ತಾರೆ. ಹಾಗೆ ತೊಗರಿಬೇಳೆ ಮತ್ತು ಹೆಸರು ಕಾಳು ಇಷ್ಟು ತೊಗೊಂಡಿದ್ದೀನಿ, ಸರಿಯಾಗಿ ನೋಡ್ಕೊಳ್ಳಿ. ಜೊತೆಗೆ ಒಂದು 3 ಬಾದಾಮಿ ತೊಗೊಂಡಿದ್ದೀನಿ. ಹಾಗೆ ಇದು ಬಜೆ ಬೇರು ಅಂತ ಸಿಗುತ್ತೆ, ಅದನ್ನು ಹಾಕ್ಕೊಳ್ಳಿ. ಜೊತೆಗೆ ಒಂದು 5ರಿಂದ 6 ಅಥವಾ ಒಂದು 10 ಕಾಳು ಮೆಣಸನ್ನು ತೊಗೋಬೋದು. ಜೊತೆಗೆ ಸ್ವಲ್ಪ ಏಲಕ್ಕಿ, 4 ಅಥವಾ 3 ಏಲಕ್ಕಿ, ಸ್ವಲ್ಪ ಜೀರಿಗೆ ಅರ್ಧ ಸ್ಪೂನಷ್ಟು ಗಸಗಸೆ, ಸ್ವಲ್ಪ ಒಣ ಶುಂಠಿ, ಜೊತೆಗೆ ಅಗಸೆ ಬೀಜ ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್ ಅಂತೀವಲ್ಲ ಅದು ಒಂದು 2 ಸ್ಪೂನ್ ಆಗೋಷ್ಟು. ಇದೆಲ್ಲನೂ ನಾವು ಹುರ್ಕೋಬೇಕಾಗತ್ತೆ. ನಾನು ಒಂದೊಂದನ್ನೇ ಹಾಕ್ಕೊಂಡು ನಿಧಾನವಾಗಿ ಹುರ್ಕೊಳ್ತಾ ಇದ್ದೀನಿ. ಈ ಸಿರಿಧಾನ್ಯ ಪುಡಿಗಳನ್ನು ಮಾಡುವಾಗ ಒಟ್ಟಿಗೆ ಹಾಕಿ ಹುರಿಬಾರ್ದು ಸ್ನೇಹಿತರೆ, ಯಾಕಂದರೆ ಒಟ್ಟಿಗೆ ಹಾಕಿ ಹುರಿಯೋದ್ರಿಂದ ಒಂದು ಹುರಿಯುತ್ತೆ, ಹಾಗೆ ಇನ್ನೊಂದು ಹುರಿಯಲ್ಲ. ಈ ಕಡಲೆ, ಅಲಸಂದೆ ಕಾಳೆಲ್ಲ ಹುರಿಯೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಈ ಅಕ್ಕಿ ಎಲ್ಲನೂ ಬೇಗ ಹುರ್ಕೊಂಡ್ಬಿಡುತ್ತೆ. ಅದಕ್ಕೆ ನಾನು ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಳ್ತಾ ಇರೋದು. ಈ ಹಿಂದಿನ ವಿಡಿಯೋಗಳಲ್ಲಿ ನಾನು 2 ಅಥವಾ 3 ರೀತಿಯಲ್ಲಿ ಸಿರಿಧಾನ್ಯ ಪುಡಿಗಳನ್ನು ಮಾಡೋದನ್ನು ತೋರಿಸಿದ್ದೀನಿ. ಆದರೆ ಇವತ್ತು ಮಾಡಿ ತೋರಿಸ್ತಾ ಇರುವಂಥದ್ದು 90s kids ಅಂದರೆ 90ರ ದಶಕದ ಮಕ್ಕಳಿಗೆ ಏನು ಮಾಡಿಕೊಡ್ತಾ ಇದ್ರು ಅದನ್ನು ನಾನು ತೋರಿಸ್ತಾ ಇರೋದು. ಇದಕ್ಕೆ ಕೆಂಪಕ್ಕಿನ ಹುರ್ಕೊಂಡಿದ್ದೀನಿ, ಇವಾಗ ಗೋಧಿನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಇದು ಕಡಲೆ, ಕಾಬೂಲ್ ಕಡಲೆ ಇಲ್ಲ ಈ ಕಡಲೆನಾದರೂ ತೊಗೋಬೋದು. ಈ ಬ್ರೌನ್ ಕಡಲೆ ಅಂದರೆ ಸಾಂಬಾರುಗಳಿಗೆ ಯೂಸ್ ಮಾಡ್ತೀರಲ್ಲ ಆ ಕಡಲೆ ಹಾಕೋದ್ರಿಂದ ತುಂಬ ಒಳ್ಳೆಯದು. ಇದು ಜೋಳನೂ ಎಲ್ಲನೂ ಒಂದೇ ಪ್ರಮಾಣದಲ್ಲಿ ತಗೊಳ್ಳಿ, ತುಂಬ ಒಳ್ಳೆಯದು. ಹಾಗೆ ಹದ ಕರೆಕ್ಟಾಗಿರುತ್ತೆ. ಇದು ಅಲಸಂದೆ ಕಾಳು, ಒಂದೊಂದಾಗಿಯೂ ನಿಧಾನವಾಗಿ ಹುರ್ಕೊಳ್ಬೇಕು. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ತುಂಬ ಅವಶ್ಯಕತೆ ಇದೆ.
ಧಾನ್ಯಗಳೆಲ್ಲನೂ ಹುರಿದಿದ್ದಾದಮೇಲೆ ನಾನು ಕೊನೆಯದಾಗಿ ಗಸಗಸೆ, ಪೆಪ್ಪರ್ ಅಂದರೆ ಕಾಳುಮೆಣಸು, ಏಲಕ್ಕಿ ಇದೆಲ್ಲನೂ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಇದನ್ನು ನಾನು ಮಿಕ್ಸಿನಲ್ಲೇ ಪುಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕ್ವಾಂಟಿಟಿ ಆಗಿರೋದ್ರಿಂದ ಮಿಕ್ಸಿನಲ್ಲೇ ಪುಡಿ ಮಾಡ್ಕೋಬೋದು. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತೀರಾ ಅಂದರೆ ಮಿಲ್ಲು ಅಂದರೆ ಗಿರಣಿ ಕೊಟ್ಟು ಪುಡಿ ಮಾಡ್ಕೊಳ್ಳಿ. ನೋಡಿ, ಎಲ್ಲನೂ ನಾನು ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಂಡು ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲನೂ ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ಒಟ್ಟಿಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳಿ. ಹಾಗೆ ಮಾಡೋದ್ರಿಂದ ನುಣ್ಣಗೆ ಪುಡಿ ಆಗುತ್ತೆ. ಒಟ್ಟಿಗೆ ಹಾಕಿದ್ರೆ ಅಷ್ಟು ನುಣ್ಣಗಾಗಿ ಬರೋದಿಲ್ಲ. ಇವಾಗ ನಾನು ಇದನ್ನು ಸ್ವಲ್ಪ ಜರಡಿ ಇಟ್ಕೊಳ್ತಾ ಇದ್ದೀನಿ. ಜಾಸ್ತಿ ನನಗೆ ಕಸ ಅಂದರೆ ನುಣ್ಣಗೆ ಪುಡಿಯಾಗಿತ್ತು, ಜಾಸ್ತಿ ಏನು ವೇಸ್ಟ್ ಅನಿಸಿಲ್ಲ. 90ರ ದಶಕದ ಮಕ್ಕಳಿಗೆ ಯಾವ ರೀತಿಯಲ್ಲಿ ಸಿರಿಧಾನ್ಯ ಪುಡಿನ ಮಾಡ್ತಾಯಿದ್ರು ಅಂತ ನಾನು ಇವತ್ತು ಮಾಡಿ ತೋರಿಸಿದ್ದೀನಿ. ಇದನ್ನು ಗಾಳಿ ಹೋಗದೇ ಇರೋ ಒಂದು ಟೈಟ್ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಯೂಸ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ಒಂದೊಳ್ಳೆ ವಿಡಿಯೋ ಜೊತೆ. ಬಾಯ್ ಸ್ನೇಹಿತರೆ.